ಕನ್ನಡ ಮಾಧ್ಯಮ ಜಗತ್ತಿನಲ್ಲಿ ಹೆಣ್ಮಕ್ಳು ಕ್ಯಾಮ್ರಾ ಮುಂದೆ ನ್ಯೂಸ್ ಓದೋಕು ಸೈ, ರಸ್ತೆ ಬದಿಯಲ್ಲಿ ಕೆಫೆ ಓಪನ್ ಮಾಡಿ ಟೀ ಕಾಫಿ ಮಾಡೋಕು ಜೈ. ಅರೆ, ನಾವೇನ್ ಹೇಳ್ತಿದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ಸ್ವಾಮಿ, ಉದಯ ಟಿವಿಯಲ್ಲಿ ಫೇಮಸ್ ನ್ಯೂಸ್ ಆಂಕರ್ ಆಗಿರೋ ಪ್ರೀತಿ ಈಗ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ಕೂರ್ಗ್ ಸ್ಟೋರೀಸ್ ಅನ್ನೋ ಕೆಫೆ ಓಪನ್ ಮಾಡಿದ್ದಾರೆ.
ಏನೇನು ಸಿಗುತ್ತೆ, ಯಾವ ಥರ ಟೀ ಸಿಗುತ್ತೆ ನಿಮ್ಮಲ್ಲಿ, ಯಾವ ಥರ ಕೆಫೆ ಅಂದರೆ ಏನು ಸಿಗುತ್ತೆ ಅಂತ?
ಇಲ್ಲಿ ಕಾಫಿ, ಆ್ಯಕ್ಚುಲಿ ಇದು ಕಾಫಿ ಶಾಪು, ಫಿಲ್ಟರ್ ಕಾಫಿ. ನಾವು ಅಂದ್ಕೊಳ್ತಾ ಇರ್ತೀವಿ ಫಿಲ್ಟರ್ ಕಾಫಿ ಮನೇಲಿ ಮಾತ್ರ ಸಿಗುತ್ತೆ, ಮನೇಲಿ ಮಾತ್ರ ಫಿಲ್ಟರ್ ಮಾಡಿ ನಾವು ಕಾಫಿ ಕುಡಿತೀವಿ ಅಂತ. ಬಟ್ ನಾವಿಲ್ಲಿ ಎಲ್ರಿಗೂ ಎಲ್ಲಿ ಸಿಗಲ್ಲ, ನಾವೇನು ಹೊರಗಡೆ ಹೋದರೆ ಕಾಫಿ ಸಿಗಲ್ಲ ಫಿಲ್ಟರ್ ಕಾಫಿ ಅನ್ನೋದನ್ನ. ನಾವಿಲ್ಲಿ ಫಿಲ್ಟರ್ ಕಾಫಿ ಮಾಡಿ ಕೊಡ್ತಾ ಇದ್ದೀವಿ. ಜನರು ಕೂಡ ತುಂಬ ಇಷ್ಟಪಡ್ತಿದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ತುಂಬ ಜನ ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. So I am happy.
Yes, coffee filter ಕಾಫಿಲೂ ಬೇರೆ ಬೇರೆ ಇರುತ್ತಲ್ವಾ, ಫ್ಲೇವರ್ ಇರುತ್ತೆ. ಸೊ ನಿಮ್ಮ ಕಾಫಿ ಸೆಂಟ್ರಲ್ಲಿ ಯಾವ ಥರ ಫ್ಲೇವರ್ ಇದೆ, ಹೇಗೆ ಅಂತ?
ಇಲ್ಲ, ಇಲ್ಲಿ ಫ್ಲೇವರ್ ಬಂದ್ಬಿಟ್ಟು ನಮ್ಮದು ತುಂಬ ವೆರೈಟಿ ಫ್ಲೇವರ್ಸ್ ಆ ಥರ ಏನೂ ಇಲ್ಲ. ಫಿಲ್ಟರ್ ಕಾಫಿಯಲ್ಲೇ ಅಂದರೆ ಒಂದು ಪ್ಯೂರ್ ಫಿಲ್ಟರ್ ಕಾಫಿನ ಕೊಡಬೇಕು ಅನ್ನೋದೇ ಕಾನ್ಸೆಪ್ಟ್ ಇತ್ತು ನಮ್ಮ ಮನಸ್ಸಲ್ಲಿ. ಯಾಕೆಂದರೆ ಎಷ್ಟೋ ಜನ ಅಂದ್ಕೊಳ್ತಿರ್ತಾರೆ ಮನೇಲಿ ಮಾತ್ರ ನಾವು ಫಿಲ್ಟರ್ ಕಾಫಿನ ಕುಡಿಬೋದು ಅಂತ, ಬಟ್ ಹೊರಗಡೆ ಬಂದಾಗಲೂ ಫಿಲ್ಟರ್ ಕಾಫಿ ಸಿಗುತ್ತೆ. ಅಂದರೆ ನಾರ್ಮಲಾಗಿ ಕಾಫಿ ಟೀ ಅಂತ ಎಲ್ಲ ಕುಡಿತಾ ಇರ್ತಾರೆ. ಸೊ ಫಿಲ್ಟರ್ ಕಾಫಿ ಮಾಡಬೇಕು ಅನ್ನೋದು ಒಂದು ಸ್ವಲ್ಪ ಮೈಂಡಲ್ಲಿ ಇತ್ತು. ಸೊ ಅದನ್ನೇ ಮಾಡ್ತಾ ಇದ್ದೀವಿ.
ಫೇಮಸ್ ಆಂಕರ್ ಪ್ರೀತಿನೇ ಈ ಕೂರ್ಗ್ ಸ್ಟೋರೀಸ್ ಕೆಫೆಯಲ್ಲಿ ಫ್ರೀ ಇದ್ದಾಗ ಕಾಫಿ ಟೀ ಮಾಡ್ಕೊಡ್ತಾರೆ. ನಿಮ್ಗೆ jaggery coffee, sugar coffee, variety variety tea, honey cake, cream cake, aloo bun, puffs, kachori ಸೇರಿದಂತೆ ಬಗೆ ಬಗೆಯ ಸ್ನಾಕ್ಸ್ಗಳು ಸಿಗುತ್ತದೆ. ಆಂಕರ್ ಪ್ರೀತಿ ಸಾಕಷ್ಟು ಕಷ್ಟದಿಂದ ಇಷ್ಟಪಟ್ಟು ಮಾಡಿರುವಂತಹ ಕೆಫೆ ಇದು. ನಿರಂತರವಾಗಿ ಜನರು ಈ ಕೆಫೆಗೆ ಭೇಟಿ ಕೊಟ್ಟು ಕಾಫಿ ಸವಿದು ಖುಷಿಯಾಗ್ತಾರೆ. ಇನ್ನು ಈ ಕೆಫೆಯಲ್ಲಿ ಆಟೋ ಡ್ರೈವರ್ಸ್ಗೆ ಬಂಪರ್ ಆಫರ್ ಇದೆ. 20 ರೂಪಾಯಿ ಇರೋ ಕಾಫಿ ಆಟೋ ಡ್ರೈವರ್ಸ್ಗೆ ಮಾತ್ರ 15 ರೂಪಾಯಿಗೆ ಸಿಗುತ್ತದೆ. ಹೀಗೆ ಒಂದು ಕಾಫಿಗೆ 20 ರೂಪಾಯಿ, ಒಂದು ಟೀಗೆ 20 ರೂಪಾಯಿ. ಈ ಕಾಫಿ ಟೀ ಕಾಫಿ ಡೇಯಲ್ಲಿ ಕುಡಿದ ರೀತಿಯಲ್ಲಿಯೇ ಫೀಲ್ ಆಗುತ್ತೆ.
ಪ್ರೀತಿಯವರ ಕೈ ಚಳಕದಲ್ಲಿ ಮೂಡಿ ಬಂದಂತಹ ಕಾಫಿ ತುಂಬ ಚೆನ್ನಾಗಿದೆ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ.
ಆ್ಯಕ್ಚುಲಿ ಟೇಸ್ಟ್ ಮಾಡಿ ನೋಡ್ಬೇಕು. ಎಲ್ಲರೂ ತುಂಬ ಜನ ಹೇಳ್ತಿರೋದು ತುಂಬ ಚೆನ್ನಾಗಿ ಬರ್ತಾಯಿದೆ ಕಾಫಿ ಅಂತ. ತುಂಬ ಜನ ಹೇಳ್ತಿರೋದು ತುಂಬ ಚೆನ್ನಾಗಿ ಬರ್ತಾಯಿದೆ ಕಾಫಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ನನ್ಗೆ ಅನ್ಕೊಳ್ತೀನಿ.
ವಾವ್, ಸೂಪರ್ ಆಗಿದೆ ಜಾಗ್ರಿ ಕಾಫಿ. ಆ್ಯಕ್ಚುಲಿ ಎಲ್ಲರೂ ಕೇಳೋ ಜಾಗ್ರಿ ಕಾಫಿನೇ ಅಲ್ವಾ ಜಾಸ್ತಿ?
ಜಾಗ್ರಿ ಕಾಫಿನೇ ಕೇಳ್ತಾರೆ, ಯಾಕೆಂತಂದರೆ ಶುಗರು ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಯಾಕೆಂದರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಹೆಲ್ತನ್ನ ಎಲ್ಲರೂ ತುಂಬ ಕಾನ್ಷಿಯಸ್ ಆಗಿರ್ತಾರೆ. ನನ್ನ ಹೆಲ್ತನ್ನ ನಾನು ಕಾಪಾಡ್ಕೋಬೇಕು ಅನ್ನೋ ಇದರಲ್ಲಿ ಜಾಗ್ರಿ ಬೆಸ್ಟ್ ಅಂತ ನಾನು ಕೂಡ ಹೇಳ್ತೀನಿ ಶುಗರ್ಗಿಂತ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಶುಗರ್ ಕೂಡ ಇರುತ್ತೆ, ಹಂಗಾಗಿ ಬೆಸ್ಟ್ ಅಂತ ಅನ್ಕೊಳ್ತೀನಿ ನಾನು ಜಾಗ್ರಿ ಕಾಫಿ. ಜಾಗ್ರಿ ಕಾಫಿ ತುಂಬ ಚೆನ್ನಾಗಿದೆ, ಜೊತೆಗೆ ಶುಗರ್ ಕಾಫಿನೂ ತುಂಬ ಚೆನ್ನಾಗಿದೆ. ನೀವೆಲ್ಲ ಬಂದು ನಮ್ಮ ಕೂರ್ಗ್ ಸ್ಟೋರೀಸಿಗೆ ಬಂದು ಕಾಫಿ ಕುಡಿಬೇಕು ಅನ್ನೋದು ನನ್ನ ಆಸೆ.
ಯಾರೆಲ್ಲ ನಮ್ ಚಾನಲ್ ಈ ವಿಡಿಯೋ ನೋಡ್ತಿರೋ ನಿಮ್ಗೂ ಸಹ ಆಂಕರ್ ಪ್ರೀತಿ ಕೂರ್ಗ್ ಸ್ಟೋರೀಸ್ ಕೆಫೆಯಲ್ಲಿ ಸೂಪರ್ ಡೂಪರ್ ಆಫರ್ ಇದೆ. ನಮ್ಮ ಬಿಟಿವಿ ಚಾನೆಲ್ನ ಈ ವಿಡಿಯೋ ನೋಡಿ ಅವರ ಕೆಫೆಯಲ್ಲಿ ನಮ್ಮ ವಿಡಿಯೋ ತೋರಿಸಿದ್ರೆ ನಿಮ್ಗೆ 20% ಆಫರ್ ಸಿಗುತ್ತೆ. ಒಟ್ಟಾರೆಯಾಗಿ ನೀವು ಸಹ ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ಕೂರ್ಗ್ ಸ್ಟೋರೀಸ್ಗೆ ವಿಸಿಟ್ ಕೊಟ್ಟು ಕಾಫಿ ಟೀ ಕುಡಿದು ಸ್ನ್ಯಾಕ್ಸ್ ತಿಂದು ಎಂಜಾಯ್ ಮಾಡಿ.